ರಾಣಿ ಅಬ್ಬಕ್ಕನವರ ವೇದಿಕೆಯನ್ನು ಅಲಂಕರಿಸಿರುವ ನನ್ನ ತಂದೆ ಸಮಾನರು, ನನ್ನ ಪಕ್ಷದಲ್ಲಾಗಲಿ ನನ್ನ ಜೀವನದಲ್ಲಾಗಲಿ ನನಗೆ ಮಾರ್ಗದರ್ಶಕರು, ಗುರುಗಳು. ಏಕೆಂದರೆ ನಿನ್ನೆ ಅಷ್ಟೇ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಆ ರೀತಿಯ ಗುರುಗಳ ಸ್ಥಾನದಲ್ಲಿರುವ ನನ್ನ ಅಣ್ಣ ತಿಪ್ಪೇಸ್ವಾಮಿ ಅಣ್ಣನವರೇ, ಈ ಊರಿನ ಹಿರಿಯರು, ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರು ಹಾಗೂ ಆತ್ಮೀಯರು ಆಗಿರುವ ನಮ್ಮ ಮನೆಯ ಹಿರಿಯರಾದ ಯಂಗಾರೆಡ್ಡಿರವರೇ, ಹಾಗೂ ಇಲ್ಲಿನ ಅಬ್ಬಕ್ಕ ತಾಯಿಯ ಇತಿಹಾಸ ಅಲ್ಲ, ಅವರ ಚರಿತ್ರೆ ಅಲ್ಲ, ಅವರ ಒಂದು ಘನತೆಯನ್ನು, ಅವರನ್ನು ಪರಿಚಯಿಸುವಂತಹ, ಅವರ ಬಗ್ಗೆ ಹೇಳುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಮಾತುಗಳು ನಿನ್ನಿಂದ ಬಂತು ಗಗನ. ತುಂಬ ತುಂಬ ಖುಷಿ ಅನ್ನಿಸ್ತು. ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಈ ಶಾಲೆಯ ಸಿಬ್ಬಂದಿಗಳೇ ಹಾಗೂ ಇಲ್ಲಿ ಕುಳಿತಿರುವ ಎಲ್ಲ ಸೂಪರ್ ಸ್ಟಾರ್ಗಳೇ, ನಿಮಗೆಲ್ಲರಿಗೂ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಹಾರ್ದಿಕ ಹಾರ್ದಿಕ ನಮಸ್ಕಾರ. ತುಂಬ ತುಂಬ ಸಂತೋಷವೆನಿಸಿತು. ಒಂದು ಸರಿ ನನಗೆ ಹರ್ಷ ಫೋನ್ ಮಾಡಿ ಈ ಥರದ ಒಂದು ಕಾರ್ಯಕ್ರಮ ನಡೀತಾ ಇದೆ, ರಾಣಿ ಅಬ್ಬಕ್ಕನ ಹೆಸರಿನಲ್ಲಿ ನಾವು ABVP ಅವರು, ABVP ಅವ್ರ ಬಗ್ಗೆ ಬಹುಶಃ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಅಂತ ಅನಿಸುತ್ತೆ. ಬಹುಶಃ ರವಿ ಅಣ್ಣ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಇಲ್ಲೆಲ್ಲ ಗೊತ್ತೇ ಇದೆಯಾ ನಿಮಗೆಲ್ಲ? ಗೊತ್ತಿದೆಯಾ ಅವ್ರ ಪರಿಚಯ? ಆದರೆ ನನ್ನ ಭಾಷಣನೇ ಕಮ್ಮಿ ಮಾಡ್ಬೋದು. ತುಂಬ ತುಂಬ ಅಂದರೆ 75 ವರ್ಷಗಳಿಂದ ಒಂದು ಸಂಘಟನೆ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿನಿಯರ ಯಶಸ್ಸಿಗೋಸ್ಕರ, ಅವರ ಬುನಾದಿಗೋಸ್ಕರ, ಅವರ ಭವಿಷ್ಯಕ್ಕೋಸ್ಕರ, ದೇಶದ ಗಟ್ಟಿತನಕ್ಕೋಸ್ಕರ ಹೋರಾಟ ಮಾಡ್ತಿರುವ ಏಕೈಕ ಸಂಘಟನೆ ಅಂದರೆ ಅದು ABVP ಸಂಘಟನೆ. ಅವರನ್ನೆಲ್ಲರನ್ನೂ ಕೂಡ ಮನಸಾರೆ ಅಭಿನಂದಿಸ್ತಾ, ಯಾಕೆಂದರೆ ಈ ಥರದ ಒಳ್ಳೆಯ ಕಾರ್ಯಗಳನ್ನು, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮತ್ತು ಎಲ್ಲರನ್ನು ಒಟ್ಟುಗೂಡಿಸುವುದು, ದೇಶದ ನಿಜವಾದ ಅರ್ಥದಲ್ಲಿ ವಿದ್ಯಾರ್ಥಿಯರನ್ನು ನಮಗೆ ನಡೆಸೋದಕ್ಕೆ ಗುರುಗಳು ಹೇಗೋ ಹಾಗೆ ABVP ಯುವಕರೆಲ್ಲರೂ ಕೂಡ ಆ ಗುರುಗಳ ಸ್ಥಾನದಲ್ಲಿ ನಿಂತು ಕರ್ಕೊಂಡು ಹೋಗ್ತಿರೋದಿದೆಯಲ್ಲ, ಅದಕ್ಕೂ ನಿಜವಾಗ್ಲೂ ನಾನು ನಿಮಗೆ ಎಷ್ಟು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳಿದ್ರೆ ಸಾಲದು ಅನಿಸುತ್ತೆ. ನಿಮಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ದೊಡ್ಡ ಯಶಸ್ಸು ಆಗಲಿ ಅಂತಲೂ ಕೋರ್ತಾ, ನನಗೆ ಇಲ್ಲಿ ಬಂದ ತಕ್ಷಣ ತುಂಬ ಸಂತೋಷ ಆಗಿದ್ದು ಅಂತಂದರೆ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ PU college ಮತ್ತು ಈ ಶಾಲೆಯ ಒಂದು ಆವರಣ ಇದೆಯಲ್ಲ, ನನಗೆ ನಿಜವಾಗ್ಲೂ ಇದು ಮೊಟ್ಟ ಮೊದಲ ಬಾರಿಗೆ ನಾನು ಈ ಶಾಲೆಗೆ ಬರ್ತಾ ಇರೋದು. ತುಂಬ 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 ಚೆನ್ನಾಗಿದೆ ಕಣ್ರಿ. ನಿಜವಾಗ್ಲೂ ಬೆಂಗಳೂರಿನಲ್ಲಿ ಈ ಥರದ ಒಂದು ಶಾಲೆ ನೋಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಫಂಕ್ಷನ್.
ಬಹುಶಃ ನನಗೆ ತಿಳಿದ ಹಾಗೆ ಇಲ್ಲಿ ಯಾರ್ಯಾರು ಕಲಿತಿದ್ದೀರೋ, ಇಲ್ಲಿ ಯಾರ್ಯಾರು ವಿದ್ಯಾರ್ಥಿನಿ ವಿದ್ಯಾರ್ಥಿನಿಗಳಾಗಿದ್ದೀರೋ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿದ್ದೀರೋ, ನೀವು ಬಹಳ ಪುಣ್ಯ ಮಾಡಿದ್ರಿ ಅನ್ಸುತ್ತೆ, ಇಲ್ವಾ? ಹೂನಾ ಹೂನಾ? ಹೂ ತಾನೇ? ಹೂ ಅಂದರೆ ಕೈ ಎತ್ತಿ. ಬರೀ ಹುಡುಗಿರು ಮಾತ್ರ ಎತ್ತುತ್ತಾ ಇದ್ದಾರೆ. ಓ ಹುಡುಗರ, ಯಾಕರು ನಿಮಗೆ ಡೌಟು? ಯಾಕೆ ನಾಗರಾಜಣ್ಣ, ಏನೋ ಹುಡುಗರು ಭಾಳ ಡೌಟ್ ಇದೆಯಲ್ಲ? ತುಂಬ ಸ್ಟ್ರಿಕ್ಟ್ ಸ್ಕೂಲಾ? ಇದೆ ಇದೆ ಮಾ, ನೀವೆಲ್ಲ ಓಕೆ. ಈ ಹುಡುಗರನ್ನ ಕೇಳ್ತೀನಿ ಇರು. ಏನ್ರು ಅಪ್ಪ, ತುಂಬ ಸ್ಟ್ರಿಕ್ಟಾ? ಹೂನಾ ಹೂ? ನಾನು ಹೂ ಅಂದರೆ ಕೈ ಎತ್ತಿ, ಇಲ್ಲ ಅಂದರೆ ಸುಮ್ಮನೆ ಇರಿ. ತುಂಬ ಸ್ಟ್ರಿಕ್ಟಾ ಇಲ್ವಾ? ನಾಗರಾಜಣ್ಣ, ತುಂಬ ಸ್ಟ್ರಿಕ್ಟ್ ಆಗಿರ್ಬೇಡ್ರಣ್ಣ. ಶಿಸ್ತು ಖಂಡಿತವಾಗ್ಲೂ ಬೇಕು ನಮ್ಮ ಜೀವನಕ್ಕೆ. ಯಾಕೆ ಗೊತ್ತಾ? ಇದೇ ಟೈಮು ಕಣ್ರಿ ನಿಮ್ಮದು ಫೌಂಡೇಶನ್ ಹಾಕೋ ಟೈಮು. ಈ ಶಿಸ್ತಿಂದ ನೀವು ಫೌಂಡೇಶನ್ ಹಾಕಲಿಲ್ಲ ಅಂದರೆ ಫೌಂಡೇಶನ್ ಲೂಸ್ ಆಗಿಬಿಟ್ರೆ ಬಿಲ್ಡಿಂಗೇ ಬಿದ್ದೋಗ್ಬಿಡುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ, ಸೂಪರ್ ಬಿಲ್ಡಿಂಗ್ ಆಗ್ಬಿಡುತ್ತೆ ನಿಮ್ಮದು. ನಿಮ್ಮನ್ನು ಯಾರು ಒಡೆಯೋಕ್ಕೆ ಆಗಲ್ಲ ಅವಾಗ, ನಿಮ್ಮನ್ನು ಯಾರು ಅಲ್ಲಾಡ್ಸೋಕ್ಕಾಗಲ್ಲ ಅವಾಗ. ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ. ಏನು ಮಾಡ್ಕೋಬೇಕು ಹೇಳ್ರಿ? ನಾನು ಮತ್ತೆ ಬರ್ತೀನಿ ನಿಮ್ಮ ಸ್ಕೂಲ್ಗೆ ನಾಗರಾಜಣ್ಣ. ನಾನು ನಿಮ್ಮ ಮತ್ತೆ ಸ್ಟೂಡೆಂಟ್ಸ್ ಹತ್ರ ಮಾತಾಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಬಂದು ಕರೆದು ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಆಹ್ವಾನ ಮಾಡಿಕೊಟ್ಟ ನನ್ನ ಸಹೋದರ ಹರ್ಷ ಮತ್ತು ಅವರೆಲ್ಲರಿಗೂ ಕೂಡ, ಈಗಾಗಲೇ ಎಲ್ಲರ ಹೆಸರು ಹೇಳಿದ್ರು, ಅಲ್ಲಿ ನಮ್ಮ ನೆಂಟ ಹುಡುಗ ಕೂಡ ಇದ್ದಾನೆ, ಮತ್ತು ಎಲ್ಲರಿಗೂ ನಮ್ಮೂರು ಅಂತ ಹೇಳಕ್ಕೆ, ನಮ್ಮೂರು ಇದೆ ಕಣ್ರಿ, ಗೊತ್ತಾ ನಿಮಗೆ? ನಾನು ಇದೇ ಊರವಳು. ನನಗೆ ಭಾಳ ಸಂತೋಷ ಅನಿಸುತ್ತೆ. ಯಾಕಂತಂದರೆ ಯಾರನ್ನಾದ್ರೂ ಮೆಚ್ಚಿಸ್ಬೋದು, ನಮ್ಮೂರವ್ರನ್ನ ಮೆಚ್ಚಕ್ಕಾಗಲ್ಲ. ಅದರಿಂದ ಆ ನಮ್ಮೂರವ್ರು ಮೆಚ್ಕೊಂಡಿರೋದಿದೆಯಲ್ಲ, ಮೆಚ್ಕೊಂಡು ಕರ್ಕೊಂಡು ವೇದಿಕೆ ಮೇಲೆ ಕೂರಿಸಿರೋದಿಲ್ವಾ, ಅದು ಬಹುಶಃ ನನ್ನ ತಂದೆ ತಾಯಿ ಮಾಡಿರುವಂಥ ಅವರ ಪುಣ್ಯ ನನಗೆ ಬಂದಿದೆ ಅಂತ ಭಾವಿಸ್ತೀನಿ. ನಾನು ಇದು ಮತ್ತೊಮ್ಮೆ ನಿಮ್ಮನ್ನೆಲ್ಲರನ್ನೂ ನೋಡುವಂಥ ಅವಕಾಶ ನನಗೆ ಸಿಗುತ್ತೆ, ಆವಾಗ ಬಹಳ ಮಾತಾಡೋಣ ಸ್ಕೂಲ್ ಬಗ್ಗೆ ಅಂತ ಹೇಳಿ ನನ್ನನ್ನು ಕರೆಸಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಂಸ್ಥೆಯ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಮತ್ತು ನಿಮ್ಗೆಲ್ರಿಗೂ ಅಭಿನಂದನೆಗಳು.